Group standing! Group attention! Group standing! Group attention!
Flag ಇದು ನ್ಯಾಷನಲ್ ಆಂಥಮ್ ರೆಡಿ ಇದೆಯಾ?
National salute! National anthem in chorus, begin!
अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
जय बोलो भारत माता की जय! जय जवान! जय! वंदे!
ಮೈಕ್ ಕೊಡು, ಅಪ್ಪ ಮೈಕ್ ಕೊಡು.
Group stand at ease. Group attention. Group.
ಎಲ್ಲರಿಗೂ, ಎಲ್ಲರಿಗೂ, ಏನ್ ಬರ್ತಾ ಇಲ್ಲ? ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿನ ಅತ್ಯಂತ ಅವಿಸ್ಮರಣೀಯ ದಿನ ಅಂತ ಕರೀತೀವಿ. ನಮ್ಮ ಭಾರತದ ಮಹಾನ್ ಚೇತನಗಳ ಬಲಿದಾನದ ಮೂಲಕ ಇವತ್ತು ನಾವೆಲ್ಲ ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡ್ತಾ ಬಂದಿದ್ವಿ. ಈ ಸ್ವತಂತ್ರದ ಪ್ರತೀಕ ಭಾರತದ ಒಂದು ಸಮೃದ್ಧಿಯನ್ನು, ಭಾರತದ ಪ್ರಗತಿಯನ್ನು ನಮಗೆ ತೋರಿಸುತ್ತೆ. ಪ್ರತಿ ಶಾಲೆಯಲ್ಲೂ, ಎಲ್ಲ ಕಚೇರಿಗಳಲ್ಲೂ, ಎಲ್ಲ ಹಳ್ಳಿಗಳಲ್ಲೂ ಈ ದಿನ ಬಾವುಟವನ್ನು ಹಾರಿಸೋದ್ರ ಮೂಲಕ ಗಣರಾಜ್ಯ, ಸಾರಿ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಭಾರತದ ಪ್ರಧಾನಮಂತ್ರಿಯಾಗಿರುವಂಥ ನರೇಂದ್ರ ಮೋದಿಯವರು ಕೆಂಪು ಕೋಟೆಯ ಮೇಲೆ ಭಾರತದ ಬಾವುಟವನ್ನು ಹಾರಿಸೋದ್ರ ಮೂಲಕ ಕಾರ್ಯಕ್ರಮ ಪ್ರಾರಂಭ ಮಾಡುತ್ತೆ. ಹಾಗೆ ಇವತ್ತು ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸಿದ್ವಿ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.